Guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಹೇಗೆ ಅನ್ಸುತ್ತೆ ಗೈಸ್ ಇವತ್ತಿನ ಎಪಿಸೋಡು? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಫಸ್ಟ್ ಟೈಮ್ ಲೇಟ್ ಆಗಿ ಹೋಗ್ತಿರುವಂಥ ಸ್ಪರ್ಧಿ ಭವ್ಯಗೌಡವರು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಇವ್ರು ಹೋಗಿ ಸರಿ ಅಂತ ಅನ್ಸುತ್ತಾ ಅಥವಾ ಇವ್ರ ಬದಲು ಬೇರೆಯವ್ರು ಹೋಗ್ಬೇಕಾಯ್ತು ಅಂತ ನಿಮ್ಗೆ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇದ್ರ ಜೊತೆಗೆ ಭವ್ಯಗೌಡ ಅಂತ ಬಂದರೆ ಅವ್ರು I think ಮೂರನೇ ವಾರದಿಂದ ಅಂತ ಅನ್ಸುತ್ತೆ ಅವ್ರ ಆಟನ ಶುರು ಮಾಡಿದಂಥದ್ದು. ಮಂಜಣ್ಣ ಟೀಮ್ಗೆ ಹೋಗ್ತಾರೆ. ಆ ಟೀಮಲ್ಲಿ ಸಖತ್ತಾಗಿ ಟಾಸ್ಕ್ಗಳನ್ನ ಆಡ್ತಾರೆ. ಎಲ್ಲರ ಕಣ್ಗೂ ಕೂಡ ತುಂಬ ಹೈಲೈಟ್ ಆಗೋದು ಅದೇ ಟೈಮಲ್ಲಿ ಅಂತಲೇ ಹೇಳ್ಬೋದು. ಸಖತ್ತಾಗಿ ಫೈಟ್ ಕೊಡ್ತಾರೆ, ಸಖತ್ತಾಗಿ ಗೇಮ್ ಆಡ್ತಾರೆ. ಕಿಚ್ಚನ ಚಪ್ಪಾಳೆ ಒಂದು ಇಷ್ಟಲ್ಲಿ ಮಿಸ್ ಆಗುತ್ತೆ, ಅದಾದಮೇಲೆ ಅದು ಕೂಡ ತಗೋತಾರೆ. ಅವರ ಜರ್ನಿ ಒಂಥರ ಅಪ್ಸ್ ಆ್ಯಂಡ್ ಡೌನ್ಸ್ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಜೊತೆಗೆ ಇವ್ರಿಗೆ ಸ್ವಲ್ಪ ಎಫೆಕ್ಟ್ ಆಗಿದ್ದೇನಪ್ಪ ಅಂದರೆ, ಒಂದು ತ್ರಿವಿಕ್ರಮ್ ಜೊತೆ ಇದ್ದಾರೆ ಅನ್ನೋದು ಒಂದು ವಿಷಯ ಬಿಟ್ಟು, ಇನ್ನೊಂದು ಇವ್ರು ಆಡುವಂಥ ರೀತಿ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಭವ್ಯಗೌಡ ಅಂತ ಬಂದರೆ ಟಾಸ್ಕ್ ಕ್ವೀನ್ ಅಂತಲೇ ಹೆಸರು ಮಾಡಿದ್ರು. ನೀವು ಅಬ್ಸರ್ವ್ ಮಾಡಿದ್ರೆ ಈ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ so one of the strongest female contestant ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಹುಡುಗರು ಕೂಡ ಟಕ್ಕರ್ ಕೊಡುವಂಥ ಸ್ಪರ್ಧೆ ಅಂತ ಕೂಡ ಹೇಳ್ಬೋದು. ಸಖತ್ತಾಗಿ ಆಟಾಡ್ಕೊಂಬಂದಿದ್ರು, ಫೈಟ್ ಕಣ್ಣ ಕೊಟ್ಟಿದ್ರು. ಅದ್ರ ಜೊತೆಗೆ ಒಂದಿಷ್ಟು ತಪ್ಪುಗಳು ಕೂಡ ಆಯಿತು ಅವ್ರ ಕಡೆಯಿಂದ. ಇನ್ಫ್ಯಾಕ್ಟ್ ಅವರು ಟಾಸ್ಕ್ಗಳನ್ನ ಎಷ್ಟೇ ಚೆನ್ನಾಗಿ ಮಾಡಿದ್ರು ಕೂಡ, ಎಷ್ಟೇ ಸಖತ್ತಾಗಿ ಫೈಟ್ ಕೊಟ್ಟಿದ್ರು ಕೂಡ ಅವ್ರಿಗೊಂದು ಕಪ್ ಚುಕ್ಕಿ ಅನ್ನೋ ರೀತಿ ಬಂದಿದ್ದಂಥದ್ದು ಮೋಸ ಅನ್ನುವಂಥದ್ದು. ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟೋ ಕಡೆ ಅವರು ಮೋಸದಿಂದ ಗೆದ್ರು ಅನ್ನೋದಕ್ಕೆ ತುಂಬ ಉದಾಹರಣೆಗಳು ಸಿಕ್ಬಿಡ್ತು. ಅದರಿಂದ ಅವ್ರಿಗೆ ತುಂಬ ಎಫೆಕ್ಟ್ ಆಯಿತು ಅಂತ ಅನಿಸುತ್ತೆ. ಒಂದು ಅವ್ರ ಕಡೆಯಿಂದ ತಪ್ಪಾದಾಗ ತಪ್ಪಾಗುತ್ತೆ ಮನುಷ್ಯನಿಂದ, ಅದು ತಪ್ಪಲ್ಲ, ಓಕೆನಾ. ಆ ತಪ್ಪನ್ನ ತಿದ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟ್ ಆಗ್ತಿತ್ತು. ಬಟ್ ಎಲ್ಲ ಒಂದು ಕಡೆ ಭವ್ಯ ಅವರು ಅದನ್ನು ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಅದಕ್ಕೆ ಬೇರೆ ಥರ ಮಾತಾಡೋರು, ಅದು ತುಂಬ ಎಫೆಕ್ಟ್ ಆಯಿತು ಅಂತ ಅನ್ಸುತ್ತೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಧನುವಣ್ಣಿಂದ ಕೂಡ ಮಿಸ್ಟೇಕ್ ಆಗುತ್ತೆ, ಗೊತ್ತಿದ್ದು, ಓಕೆನಾ. ಗೊತ್ತಿದ್ದು ಕೂಡ ತಪ್ಪು ಮಾಡ್ತಾರೆ, ಆದರೆ ಅವ್ರು ಒಪ್ಕೋತಾರೆ. ಸೊ ಆ ಒಪ್ಕೊಳ್ಳೋದೇನಿದೆ ಅದು ಡಿಫ್ರೆನ್ಸ್ ತರ್ತು ಅಂತ ಅನ್ಸುತ್ತೆ. ಸೊ ಇಲ್ಲಿ ಒಂದಿಷ್ಟು ವಿಷಯಗಳು ಜನಕ್ಕೆ ಇಷ್ಟ ಆಗಲ್ಲ ಅಂತ ಅನ್ಸುತ್ತೆ. ಜೊತೆಗೆ ಒಂದಿಷ್ಟು ರಿಯಾಕ್ಷನ್ಗಳು, ಒಂದಿಷ್ಟು ರಿಯಾಕ್ಟ್ ಮಾಡೋ ಥರ ರೀತಿ ಅದು ಸ್ವಲ್ಪ ಜನಕ್ಕೆ ಇಷ್ಟ ಆಗದಂತೆ ಇವಾಗ ಈ ಪ್ಲೇಸಲ್ಲಿ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ನನ್ನ ಪ್ರಕಾರ ಇವರು ಒಂದು ವೋಟಿಂಗ್ ಅಂತ ಬಂದರೆ ಫಿಫ್ತ್ ಪ್ಲೇಸಲ್ಲಿ ಇರ್ತಾರೆ ಅಂತ ಅಂದ್ಕೊಂಡೆ. ಅದೇ ಒಂದು ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಮೂರನೇ ನಾಲ್ಕನೇ ಪ್ಲೇಸಲ್ಲಿ ಇರ್ತಾರೆ ಅಂತ ಅಂದ್ಕೊಂಡೆ. ವೋಟಿಂಗ್ ಮತ್ತು ಕಾಂಟ್ರಿಬ್ಯೂಷನ್ ಎರಡನ್ನೂ ತೊಗೊಂಡಾಗ ಅಟ್ಲೀಸ್ಟ್ ಮೂರನೇ ಪ್ಲೇಸಲ್ಲಿ ಇವ್ರು ಡಿಸರ್ವ್ ಇದ್ದಾರೆ ಅಂತ ಅಂದ್ಕೊಂಡೆ. ಬಟ್ ಇವಾಗ ಸಿಕ್ಸ್ತ್ ಪ್ಲೇಸಲ್ಲಿ ಹೋಗ್ತಾ ಇದ್ದಾರೆ. ಒಂದು ರೀತಿ ಡಿಸರ್ವ್ ಇಲ್ಲ ಈ ಪ್ಲೇಸಲ್ಲಿ ಹೋಗೋಕೆ ಅಂತ ನಂಗೆ ಅನ್ಸುತ್ತೆ. ಅಟ್ಲೀಸ್ಟ್ ಅವರು ವೋಟಿಂಗ್ ಅಂತ ಕನ್ಸಿಡರ್ ಮಾಡಿದರೆ ನನ್ನ ಪ್ರಕಾರ ಫಿಫ್ತ್ ಪ್ಲೇಸಲ್ಲಿ ಹೋಗಬೇಕಾಗಿತ್ತೇನೋ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೆ ಅನಿಸುತ್ತೆ ಗೈಸ್? ಇದೆಲ್ಲ ನನ್ನ ವೋಟಿಂಗ್ ಪೋಲ್ಗಳು ನಾನು ಹೇಗೆ ನೋಡ್ತೀನಿ ಅದ್ರ ಮೇಲೆ ಡಿಪೆಂಡು. ನಿಮ್ಮ ಒಪಿನಿಯನ್ ಕೂಡ ಡಿಫ್ರೆಂಟ್ ಇರ್ಬೋದು. ನಿಮ್ಮ ಪ್ರಕಾರ ಇವ್ರು ಯಾವ ಪ್ಲೇಸ್ ಡಿಸರ್ವ್ ಇದ್ರು ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಕಾಂಟ್ರಿಬ್ಯೂಷನ್ ಆ್ಯಂಡ್ ವೋಟ್ ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ತುಂಬ ಜನ ಮೆನ್ಷನ್ ಮಾಡುವಂಥದ್ದು ಪರ್ಸ್ನಾಲಿಟಿ ಇಲ್ಲ ಅಂತ. ಅದು ನಾನು ನನಗಂತೂ ಹಂಗೆ ಅನ್ಸಲ್ಲ. ಯಾಕಂದರೆ ಅವ್ರ ಪರ್ಸ್ನಾಲಿಟಿ ತುಂಬ ಕಡೆ ಹೈಲೈಟ್ ಆಗಿ ಕೂಡ ಇದೆ. ಎಲ್ಲ ಒಂದು ಕಡೆ ಯಾವುದೋ ರೀತಿ ರಿಯಾಕ್ಟ್ ಮಾಡ್ತೀವಿ ಅಂದಷ್ಟೇ ಪರ್ಸ್ನಾಲಿಟಿ ಇಲ್ಲ ಅಂತ ಹೇಳಲ್ಲ. ಆ್ಯಂಡ್ ಜೊತೆಗೆ ಪರ್ಸ್ನಾಲಿಟಿ ಇಲ್ಲದಂತೆ ಇರೋದಕ್ಕೇ ಆಚೆ ಕಳಿಸಿರೋ ಅನ್ನೋದನ್ನ ಬಂತು ಅಂದರೆ ಪರ್ಸನಾಲಿಟಿ ತುಂಬ ಇಂಪಾರ್ಟೆಂಟ್ ಅನ್ನೋದಾದರೆ ನನ್ನ ಪ್ರಕಾರ ಇಲ್ಲಿವರೆಗೂ ನಮ್ಮ ಧರ್ಮ ಕೀರ್ತಿರಾಜ್ ಅವರು ಇರಬೇಕಾಗಿತ್ತು, ಅವರೇ ವಿನ್ನರ್ ಆಗಬೇಕಾಗಿತ್ತು. ಯಾಕಂದರೆ ಎಲ್ಲೂ ಕೂಡ ವ್ಯಕ್ತಿ ಫೇಕ್ ಆಗಿರಲಿಲ್ಲ, ಜೊತೆಗೆ ಎಲ್ಲೂ ಕೂಡ ಆ ಪರ್ಸನಾಲಿಟಿ ಬಿಟ್ಕೊಟ್ಟಿರಲಿಲ್ಲ. ಆ್ಯಂಡ್ ಅಷ್ಟು ಮಟ್ಟಿಗೆ ವ್ಯಕ್ತಿತ್ವ ಇಟ್ಕೊಂಡು ಆಟ ಆಡಿದ್ದ ವ್ಯಕ್ತಿನ ಆಚೆ ಕಳಿಸ್ಬಿಟ್ಟು ಇವಾಗ ಪರ್ಸನಾಲಿಟಿ ಅಂದರೆ I think ಅದೆಲ್ಲ ಒಂದು ಕಡೆ ವರ್ಕೌಟ್ ಆಗಲ್ಲ ಅನ್ಸುತ್ತೆ. ಮೇ ಬಿ ಇದು ಮೇ ಬಿ ವೋಟಿಂಗ್ ಪ್ರಕಾರ ಕೂಡ ಇರ್ಬೋದು. ನನ್ನ ಪ್ರಕಾರ ರಜತ್ಕಿಂತ ಇವ್ರಿಗೆ ಜಾಸ್ತಿ ವೋಟ್ ಬಂದಿರುತ್ತೆ ಅಂದ್ಕೊಂಡಿದ್ದೆ, ಏನಪ್ಪ ಗೊತ್ತಿಲ್ಲ. ಆದರೆ ಈ ವಾರ ತುಂಬ ನೆಗೆಟಿವ್ ಆಯಿತು ಅವ್ರಿಗೆ. ಎಲ್ಲ ಒಂದು ಕಡೆ ನನಗೂ ಕೂಡ ಇವರೆಲ್ಲ ಯಾಕೆ ಇಷ್ಟೊಂದು ರಿಯಾಕ್ಟ್ ಮಾಡ್ತಾರೆ ಮಂಜಣ್ಣ ಮಿಷನ್ ಅಂತ ಅನಿಸಿದ್ದು, ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದ್ರು ಅಂತ ಅನಿಸಿದ್ದು. ಸೊ ಅದು ಕೂಡ ತುಂಬ ಡ್ಯಾಮೇಜ್ ಆಗಿದೆ ಅಂತ ಕೂಡ ಹೇಳಿದ್ದೆ. ವೋಟಿಂಗ್ ಇತ್ತು ಮಂಜಣ್ಣವ್ರಿಗಿಂತ ಇವ್ರಿಗೆ ಸಪೋರ್ಟ್ ಚೆನ್ನಾಗಿತ್ತು. ಬಟ್ ಈ ವಾರ ಸಖತ್ತಾಗಿ ಕಮ್ಬ್ಯಾಕ್ ಮಾಡಿದಂಥದ್ದು ಮಂಜಣ್ಣ. ಆ್ಯಂಡ್ ನಿಮಗೆ ಅದು ಒಂದು ರಿಸಲ್ಟ್ ಕೂಡ ಕಾಣಿಸುತ್ತೆ ಪೋಲ್ಗಳಲ್ಲಿ ಕೂಡ ಯಾವ ರೀತಿ ಸಪೋರ್ಟ್ ಹೋಗಿದೆ ಅಂತ.
ರಜತ್ ಆ್ಯಂಡ್ ಭವ್ಯ ಇವರಿಬ್ಬರು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಒಬ್ಬರಂತೂ ಪಕ್ಕ ಹೋಗ್ತಾರೆ ಅಂತ. ನಾನು ಈ ಪ್ಲೇಸಲ್ಲಿ ರಜತ್ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ ವೋಟಿಂಗ್ ಅಂತ ಬಂದಾಗ, ಬಟ್ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ನೆಕ್ಸ್ಟ್ ಬೇರೆ ಥರ ಮಾತಾಡಬೇಕಾಗುತ್ತೆ. ಇವರಿಬ್ಬರು ಕೂಡ ಈ ಪ್ಲೇಸ್ಗಳಿರೋದಕ್ಕೂ ಕೂಡ ಡಿಸರ್ವ್ ಇಲ್ಲ, ಅವರು ಇನ್ನೂ ಟಾಪಲ್ಲಿ ಇರ್ತಾರೆ ಡಿ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಅಂತ ಅನ್ಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಹೆಲ್ಮೆಟ್ ಹಾಕಿ ಹೋಗ್ತಿದ್ರೆ ಒಳ್ಳೇದಾಗಲಿ ಇದ್ದಿದ್ದೆ. ಆ್ಯಂಡ್ ಸಿಕ್ಸ್ತ್ ಪ್ಲೇಸ್ವರೆಗೂ ಬರುವಂಥದ್ದು ಏನು ಸಾಮಾನ್ಯ ಮಾತಲ್ಲ, ಇಲ್ಲಿವರೆಗೂ ಬಂದಿದ್ದಾರೆ, ಫೈಟ್ ಕೊಟ್ಟಿದ್ದಾರೆ, ತಪ್ಪು ಸರಿ ಎಲ್ಲ ಕೂಡ ಆಗಿದೆ. ಆ್ಯಂಡ್ ಮೆಚುರಿಟಿ ಸ್ವಲ್ಪ ಕಡಿಮೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ ಭವ್ಯ ಅವ್ರಿಗೆ. ಏಜ್ ಕೂಡ ಇಪ್ಪತ್ತೈದು ವರ್ಷ, ಸೊ ಇನ್ನೂ ಕಲಿಯೋದು ತುಂಬ ಇದೆ. ಮುಂದೆ ಅಟ್ಲೀಸ್ಟ್ ಇದನ್ನು ನೋಡಿ ಇಲ್ಲಿಂದ ಆಗಿರುವಂಥ ತಪ್ಪುಗಳನ್ನ ನೋಡಿಕೊಂಡು ಮುಂದೆ ಆ ತಪ್ಪುಗಳನ್ನ ಮಾಡಿದಂತೆ ಅವ್ರ ಜೀವನಗಳನ್ನ ತುಂಬ ಚೆನ್ನಾಗಿ ರೂಪಿಸ್ಕೊಳ್ಳಿ. ಜೀವನದಲ್ಲಿ ಏನೇನು ಮಾಡ್ತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಅವ್ರ ಜೀವನ ಕೂಡ ತುಂಬ ಒಳ್ಳೇದಾಗಲಿ. ಆಲ್ the best ಹೇಳ್ತಾ ವಿಡಿಯೋ ಮುಗಿಸೋಣ. ನಿಮ್ಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.